ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು ಸಂಚಿಯ ಹೊನ್ನಮ್ಮ ಬರೆದ ಕುವರಿಯಾದೊಡೆ ಕುಂದೇನು ಅನ್ನುವಂತಹ ಈ ಭಾಗದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಸಂಚಿಯ ಹೊನ್ನಮ್ಮ ಇವರ ಪರಿಚಯವನ್ನು ಮಾಡೋಣ, ಪರಿಚಯವನ್ನು ನೋಡ್ತಾ ಹೋಗೋಣ. ಸಂಚಿಯ ಹೊನ್ನಮ್ಮ ಸುಮಾರು 16ನೇ ಶತಮಾನದಲ್ಲಿ ಇದ್ದವಳು, ಅಂದರೆ 300 ವರ್ಷಗಳ ಹಿಂದೆ. ಈಕೆ ಕ್ರಿಸ್ತಶಕ 1672ರಿಂದ 1704ರವರೆಗೆ ಮೈಸೂರಿನಲ್ಲಿ ಆಳ್ವಿಕೆ ನಡೆಸಿದಂತಹ ಚಿಕ್ಕದೇವರಾಜ ಒಡೆಯನ ಕಾಲದವಳು ಅಂತ ಹೇಳ್ತಾರೆ. ಇವಳ ಹುಟ್ಟೂರು ಯಳಂದೂರು. ಚಿಕ್ಕದೇವರಾಜ ಒಡೆಯರ ಪಟ್ಟದರಸಿ ದೇವರಾಜ ಮಣ್ಣಿಯ ಆತ್ಮಸಖಿಯಾಗಿದ್ದವಳು. ಜೊತೆಗೆ ಊಳಿಗದ ಆಳು, ಅಂದರೆ ಸಂಚಿಯನ್ನು ಕೊಡುವವಳು, ಸಂಚಿಯ ಸೇವಕಿ ಅಂತ ಹೇಳ್ತಾರೆ. ಸಂಚಿ ಅಂದರೆ ಈ ಎಲೆ ಅಡಿಕೆಯನ್ನು ಉಗುಳುವಂತಹ ಪೀಕದಾನಿ ಅಂತ ಹೇಳ್ತಾರೆ ನೋಡಿ, ಆ ಪೀಕದಾನಿಯನ್ನು ಇಟ್ಕೊಳ್ಳುವವಳು. ಅಂದರೆ ಎಲೆ ಅಡಿಕೆಯನ್ನು ಕೊಟ್ಟು, ಅಂದರೆ ಆ ಚೀಲದಲ್ಲಿ ಎಲೆ ಅಡಿಕೆಯೂ ಕೂಡ, ಅಂದರೆ ಸಂಚಿ ಅನ್ನುವಂಥದ್ದು ಎಲೆ ಅಡಿಕೆಯನ್ನು ಇಟ್ಟುಕೊಳ್ಳುವಂತಹ ಒಂದು ಚೀಲ ಅಂತಲೂ ಹೇಳ್ತಾರೆ. ಹಾಗೆ ಪೀಕದಾನಿ ಅನ್ನುವಂತಹ, ಪೀಕದಾನಿ ಅಂದರೆ ಅದೇ ಹೇಳಿದೆ ಅಲ್ಲ, ಎಲೆ ಅಡಿಕೆಯನ್ನು ಕೊಟ್ಟ ನಂತರ ಅದನ್ನು ಈ ರಾಜರು ರಾಣಿಯರೆಲ್ಲ ತಿಂತಾ ಇರ್ತಾರೆ ನೋಡಿ. ತಿಂದಾದ ನಂತರ ಅದರಲ್ಲಿ ಎಂಜಲು ಬರ್ತದಲ್ಲ, ಆ ಎಂಜಲನ್ನು ಉಗಿಲಿಕ್ಕೆ ಒಂದು ಸಾಧನ ಪೀಕದಾನಿ, ಅದನ್ನು ಈಕೆ ಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ಲು ಅನ್ನುವಂಥದ್ದು. ಇನ್ನು ಹೊನ್ನಮ್ಮನ ವಿದ್ಯಾಗುರು ಉಭಯ ವೇದಾಂತಾಚಾರ್ಯ ಆಳಸಿಂಗರಾರ್ಯ. ಆಳಸಿಂಗರಾರ್ಯ ಚಿಕ್ಕದೇವರಾಜ ಒಡೆಯರ ಮಂತ್ರಿ, ತಿರುಮಲಾರ್ಯರ ತಮ್ಮ. ಕನ್ನಡದ ಮೊಟ್ಟ ಮೊದಲ ನಾಟಕವಾದಂತಹ ಮಿತ್ರ ಗೋವಿಂದ ಅನ್ನುವಂಥ ಕೃತಿಯನ್ನು ಬರೆದವರು. ಇದರಲ್ಲಿ ಹೊನ್ನಮ್ಮ ಕನ್ನಡ ಸಂಸ್ಕೃತ ಭಾಷೆಯನ್ನು ಅಭ್ಯಾಸ ಮಾಡಿ ಸರಸ ಸಾಹಿತ್ಯದ ಅಧಿದೇವತೆ ಎಂದು ತನ್ನ ಗುರುವಿನಿಂದ ಹೊಗಳಿಸಿಕೊಂಡಿದ್ದಾಳೆ. ನಂತರ ಚಿಕ್ಕದೇವರಾಜ ಒಡೆಯರ ಆಶಯದಂತೆ ತನ್ನ ಒಡತಿಯ ಅಣತಿಗೆ ಅನುಗುಣವಾಗಿ ಗುರುವಿನ ಪ್ರೋತ್ಸಾಹದಿಂದ ಹೊನ್ನಮ್ಮ ಈ ಕೃತಿಯನ್ನು ರಚಿಸಿರುವಂಥದ್ದು, ಹದಿಬದೆಯ ಧರ್ಮ ಅನ್ನುವಂಥ ಕೃತಿಯನ್ನು ರಚಿಸಿರುವಂಥದ್ದು. ಅವಳ ಬೌದ್ಧಿಕ ತಳಹದಿಗೆ ಹಿಡಿದಂತಹ ಕೈಗನ್ನಡಿ ಇದು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಹೆಣ್ಣಿನ ಬಗ್ಗೆ ಅಂದಿನ ಸಮಾಜ ತಳೆದಿದ್ದಂತಹ ಮಲತಾಯಿ ಧೋರಣೆ, ಅಸಮಾನತೆಯನ್ನು ತೀಕ್ಷ್ಣವಾಗಿ ಖಂಡಿಸಿದವಳು. ಈ ಕೃತಿಯಲ್ಲಿ ಹೆಣ್ಣಿನ ಬಗ್ಗೆ ಆತ್ಮವಿಶ್ವಾಸದ ಮಾತುಗಳನ್ನು ಆಡಿರುವಂಥದ್ದನ್ನು ನಾವು ನೋಡಬಹುದು. ಹದಿಬದೆಯ ಧರ್ಮ ಎನ್ನುವಂತಹ ಈ ಕೃತಿ ಗೃಹಿಣಿ ಧರ್ಮದ ಕೈಪಿಡಿ ಅಂತಿದೆ. ಧರ್ಮಶಾಸ್ತ್ರದಲ್ಲಿರುವಂಥ ಸಂಗತಿಗಳನ್ನೆಲ್ಲ ಸಂಗ್ರಹಿಸಿ ಕನ್ನಡದ ಹೆಣ್ಣು ಮಕ್ಕಳು ತಿಳಿಯುವಂತೆ ಸಾಂಗತ್ಯದಲ್ಲಿ ಈ ಕೃತಿ ರಚಿತವಾಗಿದೆ. 9 ಸಂಧಿಗಳ ಹಾಗೂ 420 ಪದ್ಯಗಳನ್ನು ಒಳಗೊಂಡಂತಹ ಈ ಕೃತಿ ತನ್ನ ಕಾವ್ಯ ಸೌಂದರ್ಯದಿಂದಾಗಿ ಹಾಗೂ ದಿಟ್ಟವಾದಂತಹ ಸ್ತ್ರೀಪರ ಧೋರಣೆಯಿಂದ ಕೂಡಿದಂತಹ ಕೃತಿಯಾಗಿದೆ.
ಈಗ ನಾವು ಸಂಚಿಯ ಹೊನ್ನಮ್ಮ ಬರೆದ ಕುವರಿಯಾದೊಡೆ ಕುಂದೇನು. ಹೆಣ್ಣಿಂದ ಪೆರ್ಮೆಗೊಂಡನು ಹಿಮವಂತನು, ಪೆಣ್ಣಿಂದ ಭೃಗು ಪೆರ್ಚಿದನು, ಪೆಣ್ಣಿಂದ ಜನಕರಾಯನು ಜಸವಡೆದನು, ಪೆಣ್ಣ ನಿಂದಿಸಲೇಕೆ ಪೆರರು. ಈ ಭಾಗದ ಅರ್ಥ ಹೀಗಿದೆ. ಹಿಮವಂತನು ಹೆಣ್ಣು ಮಕ್ಕಳಿಂದಲೇ ಹೆಮ್ಮೆ ಪಟ್ಟುಕೊಂಡ, ಭೃಗು ಮಹರ್ಷಿ ಹೆಣ್ಣಿನಿಂದಲೇ ಸಂಭ್ರಮ ಪಟ್ಟುಕೊಂಡ. ಪೆಣ್ಣಿಂದ ಜನಕರಾಯ ಜಸವಡೆದನು ಅಂದರೆ ಜನಕ ಮಹಾರಾಜ ಸೀತೆ ಮೊದಲಾದ ಹೆಣ್ಣು ಮಕ್ಕಳನ್ನು ಪಡೆದದ್ದರಿಂದ ಕೀರ್ತಿಯನ್ನು ಹೊಂದಿದನು. ಹಾಗಿರುವಾಗ ಪೆಣ್ಣ ನಿಂದಿಸಲೇಕೆ ಪೆರರು, ಪೆರರು ಅಂದರೆ ಬೇರೆಯವರು, ಹಾಗಿರುವಾಗ ಅಥವಾ ಜನರು, ಹಾಗಿರುವಾಗ ಜನರು ಹೆಣ್ಣನ್ನು ಯಾಕೆ ನಿಂದಿಸಬೇಕು ಅಂತ ಹೇಳ್ತಾರೆ. ಅಂದರೆ ಸಂಚಿಯ ಹೊನ್ನಮ್ಮ ಈ ಪದ್ಯದಲ್ಲಿ ಹೇಳುವಂಥದ್ದು ಏನಂದರೆ, ಹೆಣ್ಣು ಮಕ್ಕಳನ್ನು ಹೆತ್ತದ್ದರಿಂದ ಹೆತ್ತವರು ಯಶಸ್ಸನ್ನು ಹೊಂದಿದ್ರು, ಒಳ್ಳೆಯ ಹೆಸರನ್ನು ಪಡೆದರು. ಅಂದರೆ ಹಿಮವಂತ ಪಾರ್ವತಿಯನ್ನು ಪಡೆದದ್ದರಿಂದ, ಆ ಹೆಣ್ಣು ಮಕ್ಕಳನ್ನು ಪಡೆದದ್ದರಿಂದ, ಹಾಗೆ ಆ ಮಕ್ಕಳನ್ನು ಯೋಗ್ಯರಿಗೆ ಮದುವೆ ಮಾಡಿಕೊಟ್ಟದ್ದರಿಂದ ಆ ಮಕ್ಕಳು ಒಳ್ಳೆಯ ಸ್ಥಾನಮಾನವನ್ನು ಪಡೆದರು. ಹಾಗಾಗಿ ಆತ ಹೆಮ್ಮೆ ಪಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಇನ್ನು ಭೃಗು ಮಹರ್ಷಿ, ಈತ ಲಕ್ಷ್ಮಿಯನ್ನು ಮಗಳಾಗಿ ಪಡೆದದ್ದರಿಂದ ಹೆಮ್ಮೆ ಪಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಇನ್ನು ಸೀತೆ, ಮಹಾಪತಿವ್ರತೆಯಾದಂತಹ ಸೀತೆಯಿಂದಾಗಿ ತಂದೆಯಾದಂತಹ ಜನಕರಾಜ ಹೆಸರನ್ನು ಪಡೆಯುವುದಕ್ಕೆ ಸಾಧ್ಯವಾಯಿತು. ಇವರೆಲ್ಲರೂ ಕೂಡ ಹೆಣ್ಣು ಮಕ್ಕಳಿಂದಲೇ ಯಶಸ್ಸನ್ನು ಪಡೆದರು, ಹೆಣ್ಣು ಮಕ್ಕಳಿಂದಲೇ ಕೀರ್ತಿಯನ್ನು ಪಡೆದರು, ಹೆಣ್ಣು ಮಕ್ಕಳಿಂದಲೇ ಇವರು ಹಿರಿತನವನ್ನು ಪಡೆದುಕೊಂಡರು. ಅಂದರೆ ಹಿಂದಿನ ಪುರಾಣದಲ್ಲಿಯೂ ಇರ್ಬೋದು, ಇತಿಹಾಸಗಳಲ್ಲಿಯೂ ಇರ್ಬೋದು, ಹೆಣ್ಣು ಮಕ್ಕಳಿಂದಲೇ ಹೆತ್ತವರು ಕೀರ್ತಿ ಸಂಪಾದಿಸಿರುವುದಕ್ಕೆ ಹಲವಾರು ಉದಾಹರಣೆಗಳನ್ನು ದೊರೆಯುತ್ತವೆ. ಮುಂದಿನ ಭಾಗವನ್ನು ಗಮನಿಸಿ. ಕುವರನಾದೊಡೆ ಬಂದ ಗುಣವೇನದರಿಂದ ಕುವರಿಯಾದೊಡೆ ಕುಂದೇನು, ಇವರೀರ್ವರೊಳು ಏಳ್ಗೆ ಒಡೆದವರಿಂದ ಸವನಿಪುದು ಇಹಪರ ಸೌಖ್ಯ. ಕುವರನಾದೊಡೆ ಅದರಿಂದ ಬಂದ ಗುಣವೇನು, ಕುವರಿಯಾದೊಡೆ ಕುಂದೇನು, ಈರ್ವರೊಳ್ ಏಳ್ಗೆ ಪಡೆದವರಿಂದ ಇಹಪರ ಸೌಖ್ಯ ಸವನಿಪುದು. ಅಂದರೆ ಮಗನು ಹುಟ್ಟಿದ್ದಾನೆ ಅನ್ನುವಂತಹ ಕಾರಣದಿಂದ ಹೆತ್ತವರಿಗೆ ಸಿಕ್ಕಿರುವ ವಿಶೇಷವಾದಂತಹ ಗೌರವವೇನು ಅನ್ನುವಂಥದ್ದನ್ನು ಕೇಳ್ತಾರೆ ಇಲ್ಲಿ ಸಂಜೆ ಹೊನ್ನಮ್ಮ. ಮಗನು ಹುಟ್ಟಿದ್ರಿಂದ ಹೆತ್ತವರಿಗೆ ಸಿಕ್ಕಿರುವ ವಿಶೇಷ ಬೆಲೆಯಾದರೂ ಏನು? ಕುವರಿಯಾದೊಡೆ, ಕುವರಿ ಅಂದರೆ ಕುಮಾರಿ, ಕುವರ ಕುಮಾರ ಅಂದರೆ ಮಗ, ಕುವರಿ ಮಗಳು. ಕುವರಿಯಾದೊಡೆ ಕುಂದೇನು, ಮಗಳು ಹುಟ್ಟಿದ್ದರಿಂದ ಹೆತ್ತವರಿಗೆ ಉಂಟಾದಂತಹ ಕುಂದು ಕಷ್ಟ ನಷ್ಟಗಳು ಏನು?
ಇವರೀರ್ವರುಳ್ ಅಂದರೆ ಇವರು ಈರ್ವರುಳ್, ಗಂಡಾಗಲಿ ಹೆಣ್ಣಾಗಲಿ ಇಬ್ಬರನ್ನೂ ಕೂಡ ಸಮಾನವಾಗಿ ಪರಿಭಾವಿಸಿ ಸಾಕಿ ಸಲಹಿದ ಹೆತ್ತವರಿಗೆ ಇಹದಲ್ಲೂ, ಇಹ ಅಂದರೆ ಈ ಲೋಕ, ಬದುಕಿರುವಾಗ ಇರುವಂಥ ಲೋಕ, ಪರದಲ್ಲೂ ಸತ್ತ ನಂತರ ಮೇಲಿನ ಲೋಕ, ಇವರಿಬ್ಬರನ್ನೂ ಕೂಡ ಹೆಣ್ಣು ಗಂಡು ಇಬ್ಬರನ್ನೂ ಕೂಡ ಸಮಾನವಾಗಿ ಸಾಕಿದಂತಹ ಸಲಹಿದಂತಹ ಹೆತ್ತವರಿಗೆ ಮೇಲಿನ ಲೋಕದಲ್ಲೂ ಮತ್ತು ಈ ಲೋಕದಲ್ಲಿಯೂ ಕೂಡ ಸಂತೋಷ ಸುಖಗಳು ಎರಡೂ ಕೂಡ ಒಟ್ಟಿಗೆ ಲಭಿಸ್ತವೆ ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ಲೋಕದಲ್ಲಿ ಹೆತ್ತವರು ಮಕ್ಕಳೊಳಗೆ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವವನ್ನು ತೋರಿಸ್ತಾರೆ. ಇದನ್ನು ಹೊನ್ನಮ್ಮ, ಸಂಚಿಯ ಹೊನ್ನಮ್ಮ ಇದನ್ನು ವಿರೋಧಿಸ್ತಾಳೆ. ಮಗನನ್ನು ಪಡೆದದ್ರಿಂದ ಹೆತ್ತವರಿಗೆ ಯಾವ ಲಾಭ ಸಿಗ್ತದೆ, ಯಾವ ಹೆಚ್ಚುಗಾರಿಕೆ ಸಿಗ್ತದೆ, ಅದೇನು ಅಷ್ಟೇನು ದೊಡ್ಡ ಕೀರ್ತಿ ಒದಗಿದೆ, ಅಥವಾ ಅದರಿಂದ ಪಡೆದುಕೊಂಡಂತಹ ಸ್ಥಾನಮಾನವೇನು? ಮಗಳನ್ನು ಪಡೆದದ್ರಿಂದ ಹೆತ್ತವರಿಗೆ ಆದಂತಹ ನಷ್ಟವೇನು, ಅಥವಾ ಹೆಣ್ಣು ಮಗಳಿಂದ ಉಂಟಾದಂತಹ ಸಮಸ್ಯೆ ಏನು? ಗಂಡಾಗಲಿ ಹೆಣ್ಣಾಗಲಿ ಇಬ್ಬರನ್ನೂ ಕೂಡ ಒಂದೇ ರೀತಿಯಾಗಿ ಸಾಕಿ ಸಲಹಿ ಒಂದು ಜವಾಬ್ದಾರಿಯುತವಾದಂತಹ ಪ್ರಜೆಗಳನ್ನಾಗಿ ರೂಪಿಸಿದರೆ ಅವರಿಬ್ಬರಿಂದಲೂ, ಆ ಹೆಣ್ಣು ಅಥವಾ ಗಂಡು ಇವರಿಬ್ಬರಿಂದಲೂ ಕೂಡ ಹೆತ್ತವರಿಗೆ ಇರುವಾಗಲೂ ಮೇಲಿನ ಲೋಕಕ್ಕೆ ಹೋದಾಗಲೂ ಕೂಡ ಒಳ್ಳೆಯ ಒಂದು ಸ್ಥಾನಮಾನ ಸಿಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಸಂಚಿಯ ಹೊನ್ನಮ್ಮ ಹೇಳ್ತಾರೆ. ಮುಂದಿನ ಭಾಗ ಗಮನಿಸಿ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆದವಳು, ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು. ನಮ್ಮನ್ನೆಲ್ಲ ಪಡೆದವಳು ಹೆಣ್ಣಲ್ಲವೇ? ನಮ್ಮನ್ನೆಲ್ಲ ಪೊರೆದವಳು, ರಕ್ಷಿಸಿದವಳು, ನಮ್ಮನ್ನೆಲ್ಲ ಕಾಪಾಡಿದವಳು ಹೆಣ್ಣಲ್ಲವೇ? ಹೀಗಿರುವಾಗ ಪೆಣ್ಣು ಪೆಣ್ಣು, ಹೆಣ್ಣು ಹೆಣ್ಣು ಎಂದು ಯಾಕೆ ನಿಕೃಷ್ಟವಾಗಿ ಕಾಣುತ್ತಾರೆ? ಪೆಣ್ಣು ಪೆಣ್ಣು ಎಂದು ಏಕೆ ಬೀಳು ಕಳೆವರು, ಬೀಳುಗಳೆವರು, ಬೀಳು ಅಂದರೆ ಕೀಳು, ಕೀಳಾಗಿ ಯಾಕೆ ಕಾಣುತ್ತಾರೆ ಈ ಕಣ್ಣು ಕಾಣದ ಮೂರ್ಖರು, ಗಾವಿಲರು, ಮೂರ್ಖರು? ನಮ್ಮೆಲ್ಲರನ್ನು ಪಡೆದವಳು ಹೆಣ್ಣಾಗಿದ್ದಾಳೆ, ಕಾಪಾಡಿದವಳು ಕೂಡ ಹೆಣ್ಣಾಗಿದ್ದಾಳೆ, ರಕ್ಷಿಸಿದವಳು ಕೂಡ ಹೆಣ್ಣಾಗಿದ್ದಾಳೆ. ಇಷ್ಟಿರುವಾಗ ಹೆಣ್ಣು ಹೆಣ್ಣು ಎಂದು ಯಾಕೆ ಇವರೆಲ್ಲ ನಿಕೃಷ್ಟರಾಗಿ ಕಾಣುತ್ತಾರೆ? ಈ ಗಂಡಸರೆಲ್ಲ ಯಾಕೆ ಹೆಣ್ಣು ಮಕ್ಕಳನ್ನು ಆ ರೀತಿ ನೋಡ್ತಾರೆ, ಮಹಿಳೆಯರನ್ನು ಯಾಕೆ ನೋಡ್ತಾರೆ, ಆ ರೀತಿ ನಿಕೃಷ್ಟವಾಗಿ ಯಾಕೆ ಕಾಣುತ್ತಾರೆ ಅಂತ ಇಲ್ಲಿ ಸಂಚಿಯ ಹೊನ್ನಮ್ಮ ಈ ಗಂಡಸರನ್ನು ಅವಳು ತರಾಟೆಗೆ ತೆಗೆದುಕೊಳ್ತಾಳೆ. ಅಷ್ಟೇ ಅಲ್ಲ, ಹಿಂದಿನಿಂದಲೂ ಕೂಡ ಹೆಣ್ಣಿನ ಬಗ್ಗೆ ಒಂದು ಬಗೆಯ ಕೀಳು ಭಾವನೆಯನ್ನು ಬೆಳೆಸಿದಂತಹ ಮನೋಧರ್ಮ ಇದೆಯಲ್ಲ, ಅದನ್ನು ಸಂಚಿಯ ಹೊನ್ನಮ್ಮ ಖಂಡಿಸ್ತಾಳೆ.
ನಮ್ಮನ್ನು ಹಡೆದಂತಹ ತಾಯಿ, ನಮ್ಮನ್ನು ರಕ್ಷಿಸಿದವಳು ಎಲ್ಲರೂ ಕೂಡ, ಯಾರೇ ಆಗಲಿ ಎಲ್ಲರನ್ನೂ ಕೂಡ ಪೆಣ್ಣಲ್ಲವೇ, ಅಂದರೆ ರಕ್ಷಿಸಿದವಳು ಪೆಣ್ಣು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಸಂಚಿಯ ಹೊನ್ನಮ್ಮ ಹಾಕಿ ಇಲ್ಲಿ ಮಹಿಳೆಯರ ಒಂದು ಗೌರವ, ತ್ಯಾಗ ಮತ್ತು ಸಮಾನತೆಯನ್ನು ಎತ್ತಿ ಹಿಡಿತಾಳೆ. ಅಂದರೆ ಹೆಣ್ಣಿನ ಸ್ಥಾನವನ್ನು ಆಕೆ ಯಾವ ರೀತಿ ಹೇಳುತ್ತಾರೆ ಅಂದರೆ, ಆಕೆ ಜನ್ಮ ನೀಡಿದಂಥ ತಾಯಿ ಮತ್ತು ರಕ್ಷಿಸುವಂತಹ ಒಂದು ಶಕ್ತಿ ಆಕೆಗಿದೆ. ಅಜ್ಞಾನಿಗಳನ್ನು ಅಲ್ಲಿ ಹೇಳ್ತಾರೆ, ಅಂದರೆ ಕಣ್ಣು ಕಾಣದ ಗಾವಿಲರನ್ನು, ಅವರಿಗೆ ಜ್ಞಾನ ಇಲ್ಲ ಹೆಣ್ಣು ಮಕ್ಕಳ ಬಗ್ಗೆ ಅಥವಾ ಸ್ತ್ರೀಯರ ಬಗ್ಗೆ. ಹೆಣ್ಣು ಹೆಣ್ಣು ಅಂತ ಕೀಳಾಗಿ ಮಾತನಾಡುವವರು ನೀವು ಅಜ್ಞಾನಿಗಳು. ಅಂದರೆ ಹೆಣ್ಣನ್ನು ನೀವು ಗೌರವಿಸಬೇಕು, ಹೆಣ್ಣಿಗೆ ಗೌರವವನ್ನು ಕೊಡಿ. ಯಾಕೆಂದರೆ ಆಕೆ ನಿಮ್ಮನ್ನು ಹುಟ್ಟಿಸಿದವಳೇ ಅವಳು, ಹಾಗೆ ನಿಮ್ಮನ್ನು ರಕ್ಷಿಸಿದವಳೇ ಅವಳು. ಹಾಗಾಗಿ ಅವಳಿಗೆ ಸೂಕ್ತವಾದಂತಹ ಸ್ಥಾನಮಾನ ನೀಡಿ, ಹಾಗೆ ಅವಳಿಗೆ ಸೂಕ್ತವಾದಂತಹ ಗೌರವವನ್ನು ನೀಡಿ ಅಂತ ಇಲ್ಲಿ ಪುರುಷರಿಗೆ, ಅಂದರೆ ಯಾರು ಹೆಂಗಸರನ್ನು ಕೀಳಾಗಿ ನೋಡುತ್ತಾರೋ ಅವರಿಗೆ ಈ ಪ್ರಶ್ನೆಯನ್ನು ಸಂಚಿಯ ಹೊನ್ನಮ್ಮ ಹಾಕ್ತಾರೆ. ಮುಂದಿನ ಭಾಗವನ್ನು ಗಮನಿಸಿ. ಬಸುರಳು ಒಗೆದು ಬಳಿದೇಕ ರೀತಿಯೊಳಲ್ಲ ಶಿಶುಗಳಿರ್ದಡಮೇನು ಬಳಿಕ ಒಸೆದಿತ್ತುದನು ಒಡಬಡುವಳು ಪೆಣ್ ಗಂಡು ಪಸುಗೆಗೊಂಬನು ಬಲ್ಮೆಯೊಳು. ಅಂದರೆ ಇಲ್ಲಿ ಸಂಚಿಯ ಹೊನ್ನಮ್ಮ ಹೇಳ್ತಾರೆ, ಒಂದೇ ಬಸುರಿನಿಂದ ಬಂದು ಬೆಳೆದು ಒಂದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಇದ್ದರೂ ಕೂಡ, ಅಂದರೆ ಗಂಡು ಹೆಣ್ಣು ಇಬ್ಬರೂ ಕೂಡ ತಾಯಿಯ ಹೊಟ್ಟೆಯಲ್ಲೇ ಬರುವಂಥದ್ದು, ಬಸುರಿನಿಂದ, ಏಕ ಬಸುರಿನಿಂದ ಬರುವಂಥದ್ದು, ಒಂದೇ ಹೊಟ್ಟೆಯಲ್ಲಿ ಬಂದು ಒಂದೇ ರೀತಿಯಲ್ಲಿ ಬೆಳೆಯುತ್ತಾರೆ. ಆ ನಂತರ ಹೆಣ್ಣು ತನಗೆ ಒಸೆದು ಇತ್ತುದನ್ನು ಒಡಬಡುವಳು. ಅಂದರೆ ತನಗೆ ಹೆಣ್ಣು ಮದುವೆಯಾಗಿ ಹೋದಾಗ ಇರ್ಬೋದು ಅಥವಾ ಹೋಗುವಂಥ ಸಂದರ್ಭದಲ್ಲಿರ್ಬೋದು, ಆಕೆಗೆ ತನ್ನ ತಾಯಿ ತಂದೆಯರು ಏನನ್ನು ಪ್ರೀತಿಯಿಂದ ಕೊಟ್ಟಿರ್ತಾರೋ ಅದನ್ನು ಒಡಬಡುವಳು ಪೆಣ್ಣು. ಅಂದರೆ ಅದನ್ನು ಒಪ್ಪಿಕೊಂಡು ಅದನ್ನು ಸ್ವೀಕರಿಸಿ ಸಂತೋಷ ಪಡುವಳು. ಅಂದರೆ ಆಕೆಗೆ ಏನು ಕೊಡ್ತಾರೋ ಅದು ಕೊಡದಿದ್ದರೂ ನಡೀತದೆ, ಅವಳೇನು ಜಗಳ ಮಾಡಲಿಕ್ಕೆ ಹೋಗುವುದಿಲ್ಲ. ಏನು ತಂದೆ ತಾಯಿಯರು ಏನು ಪ್ರೀತಿಯಿಂದ ಆಕೆಗೆ ನೀಡುತ್ತಾರೋ ಅದನ್ನು ಆಕೆ ಸಂತೋಷದಿಂದಲೇ ಸ್ವೀಕರಿಸ್ತಾಳೆ. ಆದರೆ ಗಂಡು ಪಸುಗೆಗೊಂಬನು ಬಲ್ಮೆಯೊಳು. ಅಂದರೆ ಪಸುಗೆಗೊಂಡನು ಅಂದರೆ ತನ್ನ ಗಂಡು ಪೌರುಷದಿಂದ ಅವನೇನು ಮಾಡ್ತಾನೆ, ತನಗೆ ಬರಬೇಕಾಗಿದ್ದಂತಹ ಪಾಲನ್ನು ಅವನು ಬಲವಂತದಿಂದ ಬಲ್ಮೆಯೊಳು ತೆಗೆದುಕೊಳ್ಳುವನು. ಬಲವಂತ ಮಾಡಿ ಅವನು ಆ ಆಸ್ತಿಯಲ್ಲಿ ಪಾಲನ್ನು ತೆಗೆದುಕೊಳ್ಳುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಸಂಚಿಯ ಹೊನ್ನಮ್ಮ ಹೇಳ್ತಾರೆ.
ಹೆಣ್ಣು ಮತ್ತು ಗಂಡು ಎರಡನ್ನೂ ಕೂಡ, ಇಬ್ಬರನ್ನೂ ಕೂಡ ಸಮಾನವಾಗಿ ಸಾಕಬೇಕು, ಸಮಾನವಾಗಿ ಅವರಿಬ್ಬರನ್ನು ನೋಡಿಕೊಳ್ಬೇಕು ಅನ್ನುವಂಥದ್ದನ್ನು ಇಲ್ಲಿ ಸಂಚಿಯ ಹೊನ್ನಮ್ಮ ಹೇಳ್ತಾರೆ. ಮುಂದಿನ ಭಾಗ ಗಮನಿಸಿ. ಅರಿತು ನಿಟ್ಟಿಸೆ ಗಂಡು ಮಕ್ಕಳಿಂದ ಅತಿಶಯದ ಎರಕದೊಳ್ ಎಸೆವ ಪೆಣ್ಗಳನ್ನು ಪೊರನೋಟದಿಂದ ನೋಡದೆ ಪೋಲ್ ಎನಿಸದೆ ಮರುಕ ಬೆರಸಿ ಮನ್ನಿಪುದು. ಅಂದರೆ ಅರಿತು ನಿಟ್ಟಿಸೆ, ಪರಾಮರ್ಶಿಸಿ ನೋಡಿದಾಗ, ಅರಿತು ನೋಡಿದಾಗ, ಸರಿಯಾಗಿ ನೋಡಿದಾಗ ಗಂಡು ಮಕ್ಕಳಿಗಿಂತಲೂ ಅತಿಶಯದ ಎರಕದೊಳು ಎಸೆವ ಪೆಣ್ಗಳನ್ನು, ಗಂಡು ಮಕ್ಕಳಿಗಿಂತಲೂ ಅತಿಶಯವಾದಂತಹ ಪ್ರೀತಿಯಿಂದ ಎಸೆವ ಶೋಭಿಸುವ ಹೆಣ್ಣು ಮಕ್ಕಳನ್ನು ಪೊರನೋಟದಿಂದ ನೋಡದೆ, ಹೊರನೋಟದಿಂದ ನೋಡದೆ, ಪೋಲೆನಿಸದೆ, ಪೋಲ್ ಎನಿಸದೆ, ತಾತ್ಸಾರದಿಂದ ನೋಡದೆ, ಅವರ ಜನ್ಮವೇ ವ್ಯರ್ಥ ಅಂತ ಭಾವಿಸದೆ ಅವರನ್ನು ಮರುಕವೆರಸಿ ಮನ್ನಿಪುದು. ಆ ಹೆಣ್ಣು ಮಕ್ಕಳನ್ನು ಅವರ ಜನ್ಮವೇ ವ್ಯರ್ಥ ಅಂತ ನೋಡದೆ, ತಾತ್ಸಾರದಿಂದ ನೋಡದೆ ಅವರನ್ನು ಗೌರವದಿಂದ ಮನ್ನಿಸಬೇಕು, ಗೌರವದಿಂದ ನೋಡಿಕೊಳ್ಬೇಕು ಅಂತ ಹೇಳ್ತಾರೆ. ಅಂದರೆ ಕುಟುಂಬದಲ್ಲಿ ಆ ಮಗುವಿನ ಹೆತ್ತವರು, ಹೆಣ್ಣು ಮಗುವಿನ ಹೆತ್ತವರು ಅಥವಾ ಆ ಮನೆಯಲ್ಲಿರುವಂತಹ ಹಿರಿಯರು ಆ ಹೆಣ್ಣು ಮಕ್ಕಳನ್ನು ಹೇಗೆ ನೋಡಿಕೊಳ್ಬೇಕು ಅನ್ನುವಂಥದ್ದನ್ನು ಸಂಚಿಯ ಹೊನ್ನಮ್ಮ ಹೇಳ್ತಾರೆ. ಮನೆಯಲ್ಲಿ ಬೆಳೀತಾ ಇರುವಂತಹ ಗಂಡು ಮಕ್ಕಳನ್ನು ಹಾಗೆ ಹೆಣ್ಣು ಮಕ್ಕಳನ್ನು ಅವರ ಒಂದು ಗುಣನಡತೆ ಇರ್ಬೋದು, ಮಾತುಗಾರಿಕೆ ಇರ್ಬೋದು, ಆ ಮಕ್ಕಳನ್ನು ಸೂಕ್ಷ್ಮವಾಗಿ ನೋಡಿದಾಗ, ಅಂದರೆ ಆ ಮಕ್ಕಳು ಹೇಗೆ ಆ ಮನೆಯಲ್ಲಿರುವಂತಹ ಹಿರಿಯರನ್ನು ನೋಡಿಕೊಳ್ಳುತ್ತಾರೆ ಅಥವಾ ಇತರ ಸದಸ್ಯರನ್ನು ನೋಡಿಕೊಳ್ತಾರೆ ಅಂತ ಆ ಹೆಣ್ಣು ಮಕ್ಕಳನ್ನು ಮತ್ತು ಗಂಡು ಮಕ್ಕಳನ್ನು ಸರಿಯಾಗಿ ಗಮನಿಸಿದಾಗ ಅಲ್ಲಿ ಗಂಡಿಗಿಂತ ಹೆಣ್ಣು ಮಕ್ಕಳೇ ಹೆಚ್ಚು ಪ್ರೀತಿಯಿಂದ ನೋಡಿಕೊಳ್ತಾರೆ. ಅಂದರೆ ಹೆಣ್ಣು ಮಕ್ಕಳು ಮನೆಯವರೊಡನೆ ಅಥವಾ ಎಲ್ಲೇ ನೆರೆಹೊರೆಯವರಲ್ಲಾಗಲಿ ಅವರು ಉತ್ತಮ ಬಾಂಧವ್ಯವನ್ನು ಹೊಂದಿ ಮನೆಯ ಒಂದು ಶೋಭೆಗೆ ಕಾರಣರಾಗ್ತಾರೆ. ಅಂಥ ಹೆಣ್ಣು ಮಕ್ಕಳನ್ನು, ಅಂದರೆ ಎಷ್ಟು ಪ್ರೀತಿಸುವ ಗುಣವಿರುವಂಥ ಹೆಣ್ಣು ಮಕ್ಕಳನ್ನು ತಾತ್ಸಾರದಿಂದ ನೋಡದೆ, ಕೀಳಾಗಿ ನೋಡದೆ, ಅವರನ್ನು ಯಾವುದೇ ಒಂದು ಕಾರಣಕ್ಕೆ ನಿರ್ಲಕ್ಷಿಸದೆ, ಅವರ ಗುಣನಡತೆ, ಮಾತು, ಮನೆ ಕೆಲಸ, ಹೆತ್ತವರ ಮೇಲಿನ ಗೌರವ, ಹಿರಿಯರ ಮೇಲಿನ ಭಯಭಕ್ತಿ, ಆ ಮಕ್ಕಳು ಯಾವ ರೀತಿ ಹೆಣ್ಣು ಮಕ್ಕಳು ನೋಡ್ಕೊಳ್ತಾರೆ ಅನ್ನೋದನ್ನು ಅರಿತುಕೊಂಡು ಯಾಕಂದರೆ ಗಂಡು ಮಕ್ಕಳಿಗೆ ಇಂತಹ ಗುಣಗಳು ಬಹಳ ಕಡಿಮೆ, ಇಲ್ಲ ಅಂತ ಹೇಳುವುದಿಲ್ಲ, ಬಹಳ ಕಡಿಮೆ ಇರ್ತದೆ. ಯಾಕಂದರೆ ಒಳ್ಳೆಯ ಬಾಂಧವ್ಯವನ್ನು ಈ ಗಂಡು ಮಕ್ಕಳು ಇಟ್ಕೊಳ್ಳೋದಿಲ್ಲ. ಹೆಣ್ಣು ಮಕ್ಕಳು ಇಟ್ಕೊಂಡಷ್ಟು ಪ್ರೀತಿಯನ್ನು, ಆತ್ಮೀಯತೆಯನ್ನು ಗಂಡು ಮಕ್ಕಳು ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಈ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಲ್ಲಿ ಇರುವಂತಹ ಪ್ರೀತಿ ವಾತ್ಸಲ್ಯವನ್ನು ಗಮನಿಸಿ ಅವರಿಗೆ ಗೌರವವನ್ನು ಕೊಡಬೇಕು ಅಂತ ಇಲ್ಲಿ ಸಂಚಿಯ ಹೊನ್ನಮ್ಮ ಹೇಳುತ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಂಚಿಯ ಹೊನ್ನಮ್ಮ ಬರೆದ ಕುವರಿಯಾದೊಡೆ ಕುಂದೇನು ಅನ್ನುವಂತಹ ಈ ಪದ್ಯ ಭಾಗದ ಸಾರಾಂಶಗಳು ಮುಕ್ತಾಯವಾಗ್ತದೆ. ಮುಂದೆ ಹೊಸ ಒಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.